ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಗಡಿಕಟ್ಟೆಯಲ್ಲಿ ಕಲಿಕಾ ಹಬ್ಬ, ಶಿಕ್ಷಣದಲ್ಲಿ ಹಿಂದುಳಿಯದಂತೆ ಗಮನಿಸುವ ಸ್ವರೂಪ. ಭೂ ನ್ಯಾಯ ಮಂಡಳಿಯಿಂದ ರೈತರಿಗೆ ಅನ್ಯಾಯ, ರೈತ ಸಂಘದ ಆರೋಪ. ಸರ್ಕಾರಿ ಶಾಲೆಯಲ್ಲಿ ಕಲಿಯುವ ಯಾವುದೇ ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿಯಬಾರದು ಎನ್ನುವ ಉದ್ದೇಶ ಹೊಂದಿ ಸರ್ಕಾರ ಇಲಾಖೆ ಮೂಲಕ ಕಲಿಕೆಗೆ ಪೂರಕವಾದ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಇದರ ಪ್ರಯೋಜನವಾಗಬೇಕು ಎಂದು ಹೆಗ್ಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷ ಧರ್ಮಪ್ಪ ಹೇಳಿದರು. ತಾಲೂಕಿನ ಗಡಿಕಟ್ಟೆ ಸರ್ಕಾರಿ ಶಾಲಾ ಆವರಣದಲ್ಲಿ ಹೊನ್ನೇಸರ ಕ್ಲಸ್ಟರ್ ವ್ಯಾಪ್ತಿಯ 12 ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಕಲಿಕಾ ಹಬ್ಬ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಇಂದು ಕಲಿಕೆಯಲ್ಲಿಯೂ ಪೈಪೋಟಿ ನಡೆಸುವ ಅಗತ್ಯತೆ ಇದೆ. ಹೆಚ್ಚು ಅಂಕಗಳು ಮುಂದಿನ ಭವಿಷ್ಯವನ್ನು ನಿರ್ಧರಿಸಿರುವುದರಿಂದ ಈ ಕುರಿತು ಗಮನಹರಿಸಬೇಕಿದೆ ಎಂದು ಅವರು ಹೇಳಿದರು. ಇಸಿಒ ಪಾಲಾಕ್ಷಪ್ಪ ಕಲಿಕಾ ಹಬ್ಬದ ಉದ್ದೇಶ ಮತ್ತು ಮಹತ್ವದ ಕುರಿತು ಮಾತನಾಡಿದರು. ಗ್ರಾಮ ಪಂಚಾಯತಿ ಸದಸ್ಯರಾದ ಸುಮಾ ಮಂಜುಳಪೈ, ಗಡಿಕಟ್ಟ ಶಾಲಾ ಸಮಿತಿ ಅಧ್ಯಕ್ಷ ಶಿವರಾಜ್, ಬಿಆರ್ಸಿಯ ನಂದೀಶ್, ಸಿಆರ್ಪಿಯ ಶೀಲಾ ಎಎಂ, ಶಿಕ್ಷಕರ ಸಂಘದ ನಿರ್ದೇಶಕ ಗವಿಯಪ್ಪ ಮತ್ತಿತರರು ಹಾಜರಿದ್ದರು. ಕಲಿಕಾ ಹಬ್ಬದ ಪ್ರಯುಕ್ತ ವಿಶೇಷ ಮೆರವಣಿಗೆ ಹಾಗೂ ವಿವಿಧ ಸ್ಪರ್ಧೆಗಳು ನಡೆಯಿತು. ಸಾಗರ ತಾಲೂಕಿನ ಭೂ ನ್ಯಾಯ ಮಂಡಳಿ ರಚನೆಯಾಗಿ ಐದಾರು ತಿಂಗಳಲ್ಲೇ ಕಳೆದರೂ ಭೂ ನ್ಯಾಯ ಮಂಡಳಿಯಿಂದಲೇ ಇತ್ಯರ್ಥವಾಗಬೇಕಿರುವ ರೈತರ ಪ್ರಕರಣಗಳನ್ನು ಇಂದಿಗೂ ಇತ್ಯರ್ಥ ಮಾಡದೆ ಕಾಲಹರಣ ಮಾಡಲಾಗುತ್ತಿದೆ ಮತ್ತು ಕಳೆದ 2 ತಿಂಗಳಲ್ಲಿ ನಾಲ್ಕಾರು ಸಭೆ ಕರೆದು ರೈತರು ನಿಗದಿತ ದಿನಾಂಕಕ್ಕೆ ಸಭೆಗೆ ಆಗಮಿಸಿದ ಮೇಲೆ ಸಭೆ ರದ್ದಾಗಿದೆ ಎಂದು ವಾಪಸ್ಸು ಕಳಿಸುತ್ತಿರುವ ಬೇಜವಾಬ್ದಾರಿಯುತ ನಡೆಯನ್ನು ಖಂಡಿಸಿ ಮತ್ತು ತಕ್ಷಣ ರೈತರ ಪ್ರಕರಣವನ್ನು ಇತ್ಯರ್ಥಗೊಳಿಸುವುದಕ್ಕೆ ಆಗ್ರಹಿಸಿ ಎಸಿ ಕಚೇರಿಗೆ ಇಂದು ಮನವಿ ಸಲ್ಲಿಸಲಾಯಿತು. ಈ ವೇಳೆ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ರಮೇಶ್ ಕೆಳದಿ ಮಾತನಾಡಿ, ಭೂ ಸುಧಾರಣಾ ಕಾಯ್ದೆಯಲ್ಲಿ ಜಮೀನು ಪಡೆದಿರುವ ರೈತರ ಸ್ವಾಧೀನಾನುಭವದ ವಿಸ್ತೀರ್ಣಕ್ಕೆ ತಕ್ಕಂತೆ ಅಳತೆ ಮಾಡಿ ಆಕಾರ ಬಂದು ದುರಸ್ತಿ ಕೈಗೊಂಡು ಪರಿಷ್ಕೃತ ಹಕ್ಕುಪತ್ರ ನೀಡುವ ಪ್ರಕರಣಗಳನ್ನು ತ್ವರಿತವಾಗಿ ಇತ್ಯರ್ಥ ಮಾಡದಿರುವುದು ವಿಪರ್ಯಾಸ. ಅಂದು ಉಳುವನೇ ಹೊಲದೊಡೆಯ ಕಾನೂನು ಜಾರಿಯಾಗಿರುವುದಕ್ಕೆ ಸಹಕಾರವಾಗಬೇಕಿದ್ದ ಈಗಿನ ಆಡಳಿತ ವೈಖರಿ ಈ ಕುರಿತು ನಿರಾಸಕ್ತಿ ತಳೆದಿರುವುದು ಸರಿಯಲ್ಲ. ಹಾಗಾಗಿ ತಕ್ಷಣ ಇದರತ್ರ ಗಮನ ಹರಿಸಬೇಕು ಎಂದು ಅವರು ಆಗ್ರಹಿಸಿದರು. ರೈತರಾದ ಕೇಶವ, ಸುರೇಶ್, ಮಂಜಪ್ಪ, ರಾಮಪ್ಪ, ಕರಿಯಪ್ಪ, ಡಿಎಚ್ ಸತ್ಯನಾರಾಯಣ, ಲಕ್ಷ್ಮಣ್ ಕೆಳದಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಭೂ ನ್ಯಾಯ ಮಂಡಳಿ ಸ್ಥಾಪನೆಯಾಗಿ ಸುಮಾರು 6 ತಿಂಗಳ ಅವಧಿ ಮುಗಿತಾ ಬಂದರು ಸಮರ್ಪಕವಾಗಿ ರೈತರ ಪ್ರಕರಣಗಳು ಇತ್ಯರ್ಥ ಆಗದೇ ಇಲ್ಲ. ಯಾಕಂದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಸುಮಾರು 5 ಸಭೆಗಳನ್ನು ನಿಗದಿ ಮಾಡಿದ್ವಿ. ರೈತರಿಗೆ ಮುಂಚಿತವಾಗಿ ಅಂದರೆ ಸುಮಾರು 4ರಿಂದ 5 ದಿವಸ ನೋಟಿಸನ್ನು ಇಶ್ಯೂ ಮಾಡಿ ಆ ನೋಟಿಸನ್ನು ತಲುಪಿಸಿ ತಾಲೂಕು ಕೇಂದ್ರಕ್ಕೆ ರೈತರು ಮೀಟಿಂಗಿಂದ ಪ್ರಯುಕ್ತವಾಗಿ ಬಂದು ನಂತರ ಇವತ್ತು ಕಾರಣಾಂತರದಿಂದ ಯಾವುದೇ ಒಂದು ಕಾರಣವನ್ನು ಇಲ್ಲದೆ ಇವತ್ತು ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ ಅಂತ ಹೇಳಿ ವಿನಾಕಾರಣ ರೈತರನ್ನು ವಾಪಸ್ ಕಳಿಸುವಂಥ ಪ್ರಕ್ರಿಯೆ ಇವತ್ತು ಸುಮಾರು 2 ತಿಂಗಳಿಂದ ಇವತ್ತು ಸಾಗರ AC ಆಫೀಸಲ್ಲಿ ಆಗ್ತಾ ಇದೆ.
ಎತ್ಲ ನೋಡ್ತಾರೆ, ಎತ್ಲ ನೋಡ್ತಾರೆ ಅಂದೆ.
ಇದೇನು ಭೂಮಿಯ ಸ್ವಾಧೀನ ಅನುಭವದಂತೆ ಅಳತೆಯಾಗಿ ನಕ್ಷೆಯಾಗಿ ಅನುಭವದ ವಿಸ್ತೀರ್ಣಕ್ಕೆ ತಕ್ಕಂತೆ ಅಳತೆ ಆಗುವಂಥ ರೈತರ ಪ್ರಕರಣಗಳು ಇವತ್ತು ಇತ್ಯರ್ಥ ಆಗದೆ ಇವತ್ತು ರೈತರು ತೊಂದರೆಗೆ ಸಿಲುಕಿದ್ದಾರೆ. ಬಹುಶಃ 1974ರಲ್ಲಿ ಉಳುವನೆ ಭೂಮಿಯ ಹೊಲದೊಡೆಯ ಗೇಣಿದಾರಂಥ ರೈತರನ್ನ ಭೂಮಿಯ ಮಾಲೀಕರನ್ನಾಗಿ ಮಾಡಿದಂಥ ಒಂದು ದೊಡ್ಡ ಹೋರಾಟದ ಚಳುವಳಿಗೆ ಇವತ್ತು ಸಾಕಾರವಾಗಿ ಸಿಗ್ತಾ ಇಲ್ಲ. ತಾಲೂಕು ಕಚೇರಿಗೆ ಇವತ್ತು ಅಲೆದಾಡುವಂಥ ಪರಿಸ್ಥಿತಿ ಇದ್ದಾವೆ. ಇವತ್ತು ನಮ್ಮ ಹಾಲಿ ಸ್ವಾಧೀನ ಅನುಭವದ ಜಮೀನಿಗೆ ವಿಸ್ತೀರ್ಣಕ್ಕೆ ತಕ್ಕಂತೆ ಅಳತೆ ಕಾರ್ಯವನ್ನು ಮಾಡಿ ಪರಿಷ್ಕೃತ ಹಕ್ಕುಪತ್ರ ಕೊಡಲಿಕ್ಕಾಗಿ ಸುಮಾರು 1 ವರ್ಷದಿಂದ ಇವತ್ತು ಈ ಎಲ್ಲ ರೈತರು ಇವತ್ತು ಅಲೆದಾಡ್ತಿದ್ದಾರೆ. ವಿನಾಕಾರಣ ಇವತ್ತು ಸಭೆಗಳನ್ನು ಇವತ್ತು ಮುಂದೂಡಿ ಯಾವುದೇ ಒಂದು ರೈತರಿಗೆ ಮುಂಚಿತವಾಗಿ ಹೇಳಿಕೆಯನ್ನು ಸಹ ನೀಡದೆ ತಮ್ಮ ಸಭೆಗಳನ್ನು ಏಕಾಏಕಿ ಮುಂದೂಡಿ ಇವತ್ತು ರೈತರು ಸುಮಾರು 2 ತಿಂಗಳಿಂದ 4 ಬಾರಿ ಇವತ್ತು ವಾಪಸ್ ಮನೆಗೆ ಹೋಗಿದ್ದಾರೆ. ಯಾವುದೇ ಪ್ರಕರಣಗಳು.